ಶ್ರೀ ವಾಸವಿ ಕನ್ಯಕಾದೇವಿ ಪುರಾಣ ದ್ವಿತೀಯಾಧ್ಯಾಯ ಧರ್ಮನಂದನೋಪಾಖ್ಯಾನ. ವೈಶ್ಯವಂಶಕಥೆಯನ್ನು ಶ್ರವಣ ಮಾಡಲು ಆಸಕ್ತರಾಗಿದ್ದ ಶೌನಕಾದಿ ಮಹಾಮುನಿಗಳನ್ನು ನೋಡಿ ಸೂತ ಮಹರ್ಷಿಯು, ಹೇ ವೈಶ್ಯಕುಮಾರರೇ, ಪೂರ್ವದಲ್ಲಿ ಬುದ್ಧಿಕುಶಲನಾದ ಧರ್ಮನಂದನನಿಗೆ ಆದಿಶೇಷನು ಹೇಳಿದ ಪಾವನ ಚರಿತ್ರೆಯನ್ನು ನಾರದರು ನನಗೆ ಏಕಾಂತದಲ್ಲಿ ಹೇಳಿದರು. ಆ ಕಥೆಯನ್ನು ನಾನೀಗ ನಿಮಗೆ ತಿಳಿಸಿಕೊಡುವೆನು, ಸಾವಧಾನದಿಂದ ಕೇಳಿರಿ ಎಂದು ಹೀಗೆ ವಿವರಿಸತೊಡಗಿದರು. ಪರಮ ಪವಿತ್ರವಾದ ಆರ್ಯಾವರ್ತದಲ್ಲಿ ಸುಪ್ರಸಿದ್ಧಿ ಪಡೆದ ಪ್ರತಿಷ್ಠಾ ನಗರವೆಂಬ ಒಂದು ಮಹಾನಗರವಿದೆ. ಅಲ್ಲಿ ಚೂಡಾಮಣಿ ಎಂಬ ಹೆಸರಿನ ವೈಶ್ಯೋತ್ತಮನು ನಿವಾಸ ಮಾಡಿಕೊಂಡಿದ್ದನು. ಆತನು ಜ್ಞಾನವಂತನು, ಗುಣವಂತನು, ಶೀಲವಂತನೂ ಆಗಿದ್ದನು. ಆತನು ತನ್ನ ಅನುಪಮವಾದ ಧರ್ಮನಿಷ್ಠೆಯಿಂದ ಧರ್ಮಶ್ರೇಷ್ಠಿ ಎಂಬ ನಾಮದಿಂದ ವಿಖ್ಯಾತನಾದನು. ಆ ಮಹನೀಯನು ಸಮಸ್ತ ಸಂಪದ್ಭರಿತನಾಗಿದ್ದರೂ ಸಂತಾನಹೀನನಾಗಿ ಅತೀವ ಸಂತಾಪ ಹೊಂದಿ ಧರ್ಮಪತ್ನಿ ಸಮೇತನಾಗಿ ಚ್ಯವನ ಮಹರ್ಷಿಯ ಆಶ್ರಮಕ್ಕೆ ಹೋದನು. ಮಹರ್ಷಿಯನ್ನು ವಿದ್ಯುಕ್ತ ರೀತಿಯಲ್ಲಿ ಪೂಜಿಸಿ, ಹೇ ಋಷಿ ಸತ್ತಮ, ನನಗೆಷ್ಟು ಭೋಗ ಭಾಗ್ಯಗಳಿದ್ದರೂ ಸಂತಾನಹೀನತೆ ಎಂಬ ಕೊರತೆಯು ಸದಾ ನನ್ನನ್ನು ಪೀಡಿಸುತ್ತಿದೆ. ಅಪುತ್ರಸ್ಯ ಗತಿರ್ನಾಸ್ತಿ ಎಂಬ ಆರ್ಯೋಕ್ತಿಯು ನೆನಪಿಗೆ ಬಂದಾಗಲೆಲ್ಲ ನನ್ನ ಮನಸ್ಸು ಒದ್ದಾಡುತ್ತಿದೆ. ತರುಣೋಪಾಯಕ್ಕಾಗಿ ನಿಮ್ಮ ಚರಣಾರವಿಂದಗಳನ್ನು ಆಶ್ರಯಿಸಿರುವೆನು. ಪುತ್ರಹೀನನಾದ ನನಗೆ ಸಂತಾನ ಪ್ರಾಪ್ತಿಯಾಗುವ ಉಪಾಯವನ್ನು ದಯಮಾಡಿ ಉಪದೇಶಿಸಿರಿ ಎಂದು ಪ್ರಾರ್ಥಿಸಿದನು. ಆ ಚ್ಯವನ ಮಹರ್ಷಿಯು ಧರ್ಮಶ್ರೇಷ್ಠಿಯನ್ನು ನೋಡಿ, ಓ ವೈಶ್ಯಪುಂಗವನೇ, ಭಕ್ತರ ಸಮಸ್ತ ಆಸೆಗಳನ್ನು ಈಡೇರಿಸಬಲ್ಲ ಆದಿಪರಾಶಕ್ತಿಯನ್ನು ಕುರಿತು ನಿಶ್ಚಲ ಚಿತ್ತನಾಗಿ ಸತಿ ಸಮೇತನಾಗಿ ತಪಸ್ಸನ್ನಾಚರಿಸು. ಆ ದೇವಿ ಕೃಪೆಯಿಂದ ತಪ್ಪದೇ ನಿನಗೆ ಪುತ್ರ ಸಂತಾನ ಪ್ರಾಪ್ತಿಯಾಗುವುದು ಎಂದು ಹೇಳಿ ಆ ವೈಶ್ಯವರನಿಗೆ ದೇವಿಯ ದಿವ್ಯ ಮಂತ್ರವನ್ನು ಉಪದೇಶಿಸಿದರು. ಉಪದೇಶ ಹೊಂದಿದ ಶ್ರೇಷ್ಠಿ ದಂಪತಿಗಳು ಮಹಾನಂದ ಭರಿತರಾಗಿ ನಿರುಪಮ ನಿಷ್ಠಾಗರಿಷ್ಠರಾಗಿ ಅಚಂಚಲ ದೀಕ್ಷೆಯಿಂದ ತಪವನ್ನಾಚರಿಸಿದರು. ಅವರ ಅಮೋಘವಾದ ತಪಸ್ಸಿನ ಪ್ರಭಾವದಿಂದ ಮೂರು ಲೋಕಗಳು ಕಂಪಿಸಿದವು. ಲೋಕರಕ್ಷಕಿಯಾದ ಪರಮೇಶ್ವರಿಯು ಕರುಣಿಸಿ ಧರ್ಮಶ್ರೇಷ್ಠಿ ದಂಪತಿಗಳ ಎದುರಿನಲ್ಲಿ ಪ್ರತ್ಯಕ್ಷಳಾದಳು. ಅವರಿಗೆ ಪುತ್ರ ಸಂತಾನದಾಯಕವಾದ ವರವನ್ನು ಪ್ರಸಾದಿಸಿದಳು. ಆನಂತರ ಒಂದು ಸಂವತ್ಸರ ಕಳೆದ ಕೂಡಲೇ ಧರ್ಮಶ್ರೇಷ್ಠಿಯ ಭಾರ್ಯೆಯಾದ ಆರ್ಯಕಳು ತೇಜೋನಿಧಿಯಾದ ಓರ್ವ ಕುಮಾರನಿಗೆ ಜನ್ಮವಿತ್ತಳು. ಆ ಬಾಲಕನು ತನ್ನ ಧರ್ಮನಿರತಿಯಿಂದಲೂ ತ್ಯಾಗ ಗರಿಮೆಯಿಂದಲೂ ಜಗದ್ವಿಖ್ಯಾತನಾಗಬಲ್ಲನು ಎಂದು ಜ್ಯೋತಿಷಿಗಳು ಹೇಳಿದರು. ಆ ಶಿಶುವಿಗೆ ಧರ್ಮನಂದನನೆಂದು ಹೆಸರಿಟ್ಟರು. ಧರ್ಮನಂದನನು ಶುಕ್ಲ ಪಕ್ಷದ ಚಂದ್ರನಂತೆ ದಿನದಿನವೂ ಅಭಿವೃದ್ಧಿಯನ್ನು ಹೊಂದಿದನು. ಆ ಬಾಲಕನಿಗೆ ಎಂಟನೇ ವಯಸ್ಸಿನಲ್ಲಿ ತಂದೆಯಾದ ಧರ್ಮಶ್ರೇಷ್ಠಿಯು ಉಪನಯನ ಸಂಸ್ಕಾರವನ್ನು ನಡೆಸಿದನು. ಆ ಬಳಿಕ ಧರ್ಮಶ್ರೇಷ್ಠಿ ತನ್ನ ಕುಮಾರನನ್ನು ಭಾರ್ಗವ ಚ್ಯವನರ ಗುರುಕುಲಕ್ಕೆ ಕರೆದೊಯ್ದನು. ಆ ಮಹರ್ಷಿಯು ವೃತ, ಅಧ್ಯಯನ, ಸತ್ಯಭಾಷಣ, ಸತ್ಯಾಚರಣೆ, ತಪಸ್ಸಂಪತ್ತು, ಬಾಹ್ಯಾಂತರ, ಇಂದ್ರಿಯ ನಿಗ್ರಹ ಎಂಬ ಶಮದಮಾದಿ ಷಡ್ಗುಣಗಳನ್ನು ಹೊಂದಿದವನು, ಅಗ್ನ್ಯಾರಾಧನೆ, ಯಜ್ಞಾಚರಣೆ, ಅತಿಥಿ ಪೂಜೆ, ದಯೆ, ಕರುಣೆ, ಮೈತ್ರಿ, ನಮ್ರತೆ, ಶ್ರದ್ಧೆ ಮುಂತಾದ ಶುಭ ಗುಣಲಕ್ಷಣಗಳಿಂದ ಶೋಭಿಸುತ್ತಾ ಗೃಹಸ್ಥಾಶ್ರಮ ಧರ್ಮ ನಿರ್ವಹಣೆಯ ದೀಕ್ಷೆಯಲ್ಲಿನ ದಕ್ಷರಾಗಿ ಆದರ್ಶ ಗುರುಲಕ್ಷಣಗಳಿಂದ ವಿರಾಜಿಸುತ್ತಿದ್ದರು. ಅಲ್ಲಿ ಆ ಋಷಿವರ್ಯರಿಂದ ಧರ್ಮನಂದನನಿಗೆ ವೇದಾರಂಭ ಸಂಸ್ಕಾರವನ್ನು ಮಾಡಿಸಿ ವಿದ್ಯಾಭ್ಯಾಸಕ್ಕಾಗಿ ಆ ಬಾಲಕನನ್ನು ಗುರುಕುಲಕ್ಕೆ ಸೇರಿಸಿದನು. ಅಲ್ಲಿ ಚ್ಯವನರು ಧರ್ಮನಂದನನಿಗೆ ವಿದ್ಯಾರಂಭ ಕಾಲದಲ್ಲಿ ಶಿಷ್ಯನಿಗೆ ಗುರುವು ಬೋಧಿಸಬೇಕಾದ ಹಿತವಾಕ್ಯಗಳನ್ನು, ಆಶ್ರಮ ನಿಯಮಗಳನ್ನು ಮತ್ತು ಬ್ರಹ್ಮಚರ್ಯ ವ್ರತಾಚರಣೆಯ ವಿಧಾನಗಳನ್ನು ಚೆನ್ನಾಗಿ ತಿಳಿಹೇಳಿ ವಿದ್ಯಾಬೋಧನೆಯನ್ನು ಆರಂಭಿಸಿದರು. ಧರ್ಮನಂದನನು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಗುರು ಸೇವೆಯನ್ನು ಮಾಡುತ್ತಾ ಅನತಿ ಕಾಲದಲ್ಲಿಯೇ ವೇದ ವೇದಾಂಗಗಳನ್ನು ಅಭ್ಯಸಿಸಿ ಆದರ್ಶ ಶಿಷ್ಯನೆನಿಸಿಕೊಂಡನು. ಆಗ ಚ್ಯವನ ಮಹರ್ಷಿಯು ಧರ್ಮನಂದನನೊಡನೆ, ವತ್ಸ, ನಿನಗೆ ಕಲಿಸಬೇಕಾದ ವಿದ್ಯೆಗಳನ್ನೆಲ್ಲ ಕಲಿಸಿರುವೆನು. ಇನ್ನು ಸ್ವಲ್ಪ ದಿನಗಳಲ್ಲಿಯೇ ನೀನು ಸ್ವಗೃಹಕ್ಕೆ ತೆರಳಬಹುದು. ನೀನು ನಿನ್ನ ಜೀವನದಲ್ಲಿ ಪಾಲಿಸಬೇಕಾದ ವಿಧಿಗಳನ್ನು ಕುರಿತು ಕೊನೆಯ ಬೋಧನೆಯಾಗಿ ತಿಳಿಸುತ್ತಿದ್ದೇನೆ. ಸಮಾಹಿತ ಚಿತ್ತನಾಗಿ ಆಲಿಸು ಎಂದು ಹೇಳತೊಡಗಿದರು. ಕುಮಾರ, ಸದಾ ಸತ್ಯವನ್ನೇ ನುಡಿ, ಧರ್ಮವನ್ನೇ ಆಚರಿಸು, ಸ್ವಾಧ್ಯಾಯವನ್ನು ನಿರ್ಲಕ್ಷಿಸಬೇಡ. ಆಚಾರ್ಯನಿಗೆ ಪ್ರೀತಿಕರವಾದ ಕಾಣಿಕೆಗಳನ್ನು ತಂದು ದಕ್ಷಿಣೆಯಾಗಿ ಸಮರ್ಪಿಸು. ಸದ್ಗೃಹಸ್ಥನಾಗಿ ಸತ್ಸಂತಾನವನ್ನು ಹೊಂದಿ ವಂಶೋದ್ಧಾರ ಮಾಡು. ಆತ್ಮರಕ್ಷಣೆಯ ಕುಶಲತೆಯಿಂದ ಎಂದೂ ದೂರವಾಗಬೇಡ. ಧರ್ಮಯುತವಾದ ನ್ಯಾಯವಾದ ಮಾರ್ಗದಿಂದ ನಿನ್ನ ಸಂಪದಗಳನ್ನು ಅಭಿವೃದ್ಧಿ ಮಾಡಿಕೊಳ್ಳುವುದರಲ್ಲಿ ಅಸಡ್ಡೆ ತೋರಿಸಬೇಡ ಮತ್ತು ಆ ಸಂಪದಗಳಿಂದ ಲೋಕ ಕಲ್ಯಾಣಕರ ಕಾರ್ಯಗಳನ್ನು ಮಾಡುವುದರಲ್ಲಿ ಅಶ್ರದ್ಧೆ ತೋರಿಸಬೇಡ. ಸ್ವಾಧ್ಯಾಯ, ಪ್ರವಚನ ಈ ಎರಡನ್ನೂ ನಿರ್ಲಕ್ಷ್ಯ ಮಾಡಬೇಡ. ತಾಯಿ, ತಂದೆ, ಆಚಾರ್ಯ, ಅತಿಥಿಗಳನ್ನು ದೈವ ಸ್ವರೂಪರೆಂದು ಭಾವಿಸಿ ಸೇವಿಸು. ನಿಂದ್ಯ ಕಾರ್ಯಗಳನ್ನು ಬಿಟ್ಟು ಅನಿಂದ್ಯವಾದ ಕರ್ಮಗಳನ್ನೇ ಆಚರಿಸು. ನಮಗಿಂತ ಶ್ರೇಷ್ಠರಾದವರೆದುರಾದರೆ ಅವರನ್ನು ಆಹ್ವಾನಿಸಿ ಆದರಿಸು. ಪ್ರಿಯ ಧರ್ಮನಂದನ, ಆತ್ಮ ಸಾಕ್ಷಾತ್ಕಾರವನ್ನು ಹೊಂದಿ ದುಃಖಪೂರ್ಣವಾದ ಭವಸಾಗರವನ್ನು ದಾಟುವುದೇ ವೇದಗಳ ಸಾರ. ಆದರೆ ಎಲ್ಲರ ಮನಸ್ಸುಗಳಲ್ಲೂ ಒಳ್ಳೆಯ ಕಾಮನೆಗಳು ಮೊದಲಿನಿಂದಲೇ ಹುಟ್ಟುವುದಿಲ್ಲ. ಆದ್ದರಿಂದ ಧರ್ಮವು ಸತ್ಕರ್ಮಗಳಿಂದ ಸದ್ಭಾವಗಳಿಂದ ಹೇಗೆ ಜೀವಿಸಬೇಕೆಂದು ವಿಧಿ ನಿಷೇಧ ರೂಪದಲ್ಲಿ ತಿಳಿಸುತ್ತಿದೆ. ಶ್ರುತಿ ಪ್ರತಿಪಾದಿತವಾದ ವಿಧದಲ್ಲಿ ಜೀವಿಸುವವರ ಹೃದಯಗಳಲ್ಲಿ ನಿತ್ಯಾನಿತ್ಯ ವಿವೇಕ, ವೈರಾಗ್ಯ, ದೈವ ಸಾಕ್ಷಾತ್ಕಾರದ ವಾಂಛೆ ಕ್ರಮವಾಗಿ ಉಂಟಾಗುವುವು. ಪ್ರಿಯವಾದ ಸತ್ಯವನ್ನು ಹೇಳು, ಅಪ್ರಿಯವಾದುದನ್ನು ಹೇಳಬೇಡ. ಅಜಾಗರೂಕತೆಯಿಂದ ಅಸತ್ಯವನ್ನಾಡಬೇಡ.
ಮಹನೀಯರು ವಿಚಾರ ಮಾಡುತ್ತಿರುವಾಗ ನಿಶ್ಶಬ್ದವಾಗಿ ಕುಳಿತು ಶ್ರದ್ಧೆಯಿಂದ ಆಲಿಸು. ಯಾರಿಗಾದರೂ ದಾನವನ್ನು ಕೊಡುವಾಗ ದೇಶ, ಕಾಲ, ಪಾತ್ರತ್ವಗಳನ್ನು ವಿವೇಚಿಸಿ ಯಥಾಶಕ್ತಿ ಶ್ರದ್ಧೆಯಿಂದ, ವಿನಯದಿಂದ, ಭಯಭಕ್ತಿಗಳಿಂದ, ಹೆಚ್ಚಿನ ಸಂತೋಷದಿಂದ, ಪ್ರೇಮದಿಂದ, ಶುಭಾಕಾಂಕ್ಷಾಪೂರ್ವಕವಾಗಿ ಆಯಾ ದಾನಗಳನ್ನು ನೀಡಬೇಕು. ಅಶ್ರದ್ಧೆಯಿಂದ ದಾನ ಕೊಡಬಾರದು. ಶಾಸ್ತ್ರವಿಹಿತ ಕರ್ಮಗಳನ್ನು ಕುರಿತಾಗಲಿ ಆಚಾರಗಳನ್ನು ಕುರಿತಾಗಲಿ ನಿನಗೆ ಸಂದೇಹಗಳುಂಟಾದರೆ ಸ್ವತಂತ್ರರು, ದಯಾಧರ್ಮಯುತರು, ಕರ್ಮಕುಶಲರು, ಧೀಮಂತರು ಆದವರನ್ನು ಆಶ್ರಯಿಸಿ ನಿನ್ನ ಸಂದೇಹಗಳನ್ನು ನಿವಾರಿಸಿಕೊಂಡು ಕರ್ಮಾಚರಣೆಯನ್ನು ಮಾಡು. ಇನ್ನು ಸಮಾಜದಲ್ಲಿ ದೋಷಿಗಳಾಗಿ ಪರಿಗಣಿಸಲ್ಪಟ್ಟವರೊಡನೆ ಹೇಗೆ ವರ್ತಿಸಬೇಕೋ ತಿಳಿಯದಾದಾಗ ಮೇಲೆ ಹೇಳಿದ ಲಕ್ಷಣಗಳಿಂದ ಕೂಡಿದ ಆ ಪ್ರಾಜ್ಞರು ಆ ದೋಷಿಗಳೊಡನೆ ಹೇಗೆ ವರ್ತಿಸುವರೋ ಗಮನಿಸಿ ಅವರನ್ನೇ ನೀನು ಅನುಸರಿಸು. ನಾನೀಗ ಹೇಳಿದ ಈ ವಿಷಯಗಳೆಲ್ಲ ದೈವಾಜ್ಞೆ ಎಂದು, ಉಪದೇಶವೆಂದು, ವೇದಸಾರವೆಂದು ಮತ್ತು ಕರ್ತವ್ಯವೆಂದು ಗ್ರಹಿಸಿ ಆಚರಿಸಿ ಧನ್ಯಜೀವಿಯಾಗು. ವತ್ಸ, ಈ ವಿಷಯಗಳೆಲ್ಲ ತೈತ್ತರೀಯೋಪನಿಷತ್ತಿನಲ್ಲಿ ತಿಳಿಸಲಾಗಿರುವ ವೇದೋಪದೇಶಗಳು ಎಂದು ಕೊನೆಯ ಉಪದೇಶವನ್ನು ನೀಡಿ ಚ್ಯವನ ಮಹರ್ಷಿಯು ಧರ್ಮನಂದನನ ಸಮಾವರ್ತನ ಸಂಸ್ಕಾರಕ್ಕಾಗಿ ಬೇಕಾದ ಏರ್ಪಾಟುಗಳನ್ನು ಮಾಡಲು ತೊಡಗಿದರು. ಮಾರನೆಯ ದಿನ ಉದಯ ಕಾಲದಲ್ಲಿ ಧರ್ಮನಂದನನು ಎಂದಿನಂತೆ ಪುಷ್ಪಗಳನ್ನು ಸಮಿಧೆಗಳನ್ನು ತರುವುದಕ್ಕಾಗಿ ವನಕ್ಕಾಗಿ ಹೋಗಿ ಅಲ್ಲಿಯ ಮನೋಹರ ಪ್ರಕೃತಿಯನ್ನು ಅವಲೋಕಿಸುತ್ತಾ ಪುಷ್ಪಗಳಿಗಾಗಿ ಅನ್ವೇಷಿಸುತ್ತಾ ತಿರುಗಾಡುತ್ತಿರಲು ಅವನಿಗೆ ಆರ್ತನಾದವೊಂದು ಕೇಳಿಸಿತು. ಧರ್ಮನಂದನನು ಆ ಧ್ವನಿಯಿಂದ ಸೆಳೆಯಲ್ಪಟ್ಟು ಅದೇ ದಿಕ್ಕಿಗೆ ಕಿವಿಗೊಟ್ಟು ಆಲಿಸಿದಾಗ, ಓ ವ್ಯಾಧನೆ, ನಾನು ತೀರ್ಥಯಾತ್ರಾಸಕ್ತನಾದ ಆಂಗೀರಸನೆಂಬ ಬ್ರಾಹ್ಮಣನು, ಸಾಧು ಜೀವನನು, ನನ್ನನ್ನು ಹಿಂಸಿಸಬೇಡ, ಬಿಟ್ಟು ಬಿಡು ಎಂಬ ದೈನ್ಯದಾಲಾಪಗಳು ಕೇಳಿಬಂದವು. ಆಗ ಆತನು ಆ ಶಬ್ದವನ್ನು ಅನುಸರಿಸಿ ಬಹುದೂರ ಹೋದ ಬಳಿಕ ವಿಂಧ್ಯ ಪರ್ವತ ಸಮೀಪದಲ್ಲಿ ಒಬ್ಬ ಕಿರಾತಕನಾದ ಕಾಪಾಲಿಕನಿಂದ ಬಾಧಿಸಲ್ಪಡುತ್ತಿದ್ದ ಓರ್ವ ಬ್ರಾಹ್ಮಣನನ್ನು ನೋಡಿದನು. ಧರ್ಮನಂದನನು ಬಹು ದುಃಖಿತನಾಗಿ ಆ ಕಿರಾತಕನೊಡನೆ, ಎಲೈ ಪಾಪಾತ್ಮನೇ, ಸಾಧುಜೀವಿಯೂ ಪೂಜ್ಯನೂ ಆದ ಬ್ರಾಹ್ಮಣನನ್ನು ಏಕೆ ಹಿಂಸಿಸುತ್ತಿರುವೆ ಎಂದು ಕೇಳಲು ಆ ನುಡಿಗಳನ್ನು ಕೇಳಿದ ವ್ಯಾಧನು ಕುಪಿತನಾಗಿ, ಎಲೈ ಬಾಲಕನೇ, ನೀನು ಸ್ವಲ್ಪವಾದರೂ ಭಯವಿಲ್ಲದೆ ಮಾತನಾಡುತ್ತಿರುವೆ, ಮತ್ತೆ ಇನ್ನೇನಾದರೂ ನುಡಿದರೆ ನಿನ್ನನ್ನು ಕೂಡ ಹಿಂಸಿಸುವೆನು ಎಂದು ಭಯಪಡಿಸಿದನು. ಧರ್ಮನಂದನನು ಬೆದರದೆ, ವ್ಯಾಧನೆ, ನಿರಪರಾಧಿಯಾದ ಆ ವಿಪ್ರನನ್ನು ಏಕೆ ಕೊಲ್ಲಲೆಣಿಸಿರುವೆ, ತಿಳಿಸು ಎಂದು ಒತ್ತಾಯ ಮಾಡಿದನು. ಆಗ ವ್ಯಾಧನು, ಓ ಬಾಲಕ, ಪ್ರತಿ ಸಂವತ್ಸರವೂ ಈ ವಿಂಧ್ಯಗಿರಿಯಲ್ಲಿ ನೆಲೆಸಿರುವ ಶಕ್ತಿಗೆ ಓರ್ವ ಪುರುಷನನ್ನು ಬಲಿಯಾಗಿ ಅರ್ಪಿಸಬೇಕಾಗಿದೆ. ಇದು ನಮ್ಮ ವಂಶಾಚಾರವು, ಅವಶ್ಯ ಕರ್ತವ್ಯವೂ ಆಗಿದೆ ಎಂದು ಉತ್ತರಿಸಿದನು. ಆ ಮಾತುಗಳನ್ನು ಕೇಳಿದ ಧರ್ಮನಂದನನು ಆ ಬ್ರಾಹ್ಮಣನನ್ನು ಬಂಧನದಿಂದ ಬಿಡಿಸಿ ಆ ಪಾಶವನ್ನು ತನ್ನ ಕಂಠಕ್ಕೆ ಬಿಗಿದುಕೊಂಡು ಕಿರಾತನನ್ನು ಕುರಿತು ದಿಟ್ಟತನದಿಂದ ಬ್ರಾಹ್ಮಣನಿಗೆ ಬದಲಾಗಿ ನನ್ನನ್ನು ಶಕ್ತಿಗೆ ಬಲಿಕೊಡು, ನೀನು ಶ್ರೇಯಸ್ಸನ್ನು ಸಂಪಾದಿಸಿಕೊಳ್ಳುವೆ ಎಂದು ನುಡಿದನು.
ಆ ವ್ಯಾಧನು ಕೂಡಲೇ ಬ್ರಾಹ್ಮಣನನ್ನು ಬಿಟ್ಟು ಧರ್ಮನಂದನನನ್ನು ಬಂಧಿಸಿ ಎಳೆದುಕೊಂಡು ಹೋಗತೊಡಗಿದನು. ಚೂಪಾದ ಕಠಿಣವಾದ ಕಲ್ಲುಗಳಿಂದ ಮುಳ್ಳು ಪೊದೆಗಳಿಂದ ದುರ್ಗಮವಾದ ಆ ಅಡವಿಯ ದಾರಿಯಲ್ಲಿ ಸಾಗುತ್ತಿರುವಾಗ ಆ ಬಾಲಕನ ಶರೀರವೆಲ್ಲ ಗಾಯಗಳಾಗಿ ರಕ್ತವು ಸ್ರವಿಸತೊಡಗಿತು. ಅದನ್ನು ನೋಡಿ ವ್ಯಾಧನು, ಏನು ಬಾಲಕ, ಕರುಣೆಯಿಂದ ಬ್ರಾಹ್ಮಣನನ್ನು ಬಿಡಿಸಿಕೊಟ್ಟೆ, ಈಗ ನಿನಗೆ ಈ ಸುಖ ಹೇಗಿದೆ ಎಂದು ವ್ಯಂಗ್ಯ ಉಕ್ತಿಗಳನ್ನಾಡುತ್ತಾ ಕಿಂಚಿತ್ತೂ ಕರುಣೆಯಿಲ್ಲದೆ ಆ ಬಾಲಕನನ್ನು ಮತ್ತಷ್ಟು ವೇಗದಿಂದ ಎಳೆದುಕೊಂಡು ಹೋಗತೊಡಗಿದನು. ಧರ್ಮನಂದನನು ಅಣು ಮಾತ್ರವೂ ಚಲಿಸದೆ ಸ್ಥಿರಚಿತ್ತನಾಗಿ ವ್ಯಾಧನ ಹಿಂದೆ ಹೋಗತೊಡಗಿದನು. ಸಿಂಹ, ಕರಡಿ ಮುಂತಾದ ಭಯಂಕರ ಕ್ರೂರ ಮೃಗಗಳಿಂದ ಕೂಡಿದ ಆ ದುರ್ಗಮ ಅರಣ್ಯದಲ್ಲಿ ಧರ್ಮನಂದನನನ್ನು ಎಳೆದೊಯ್ಯುತ್ತಿದ್ದ ವ್ಯಾಧನು ವೇಗವಾಗಿ ನಡೆಯುತ್ತಾ ಒಂದು ಕಡೆ ಆಕಸ್ಮಿಕವಾಗಿ ನಿಂತನು. ಸ್ವಲ್ಪ ದೂರದಿಂದ ಒಂದು ದೊಡ್ಡ ಸೈನ್ಯವು ಬರುತ್ತಿರುವುದನ್ನು ಸೂಚಿಸುವ ಒಂದು ಭಯಂಕರ ಧ್ವನಿಯನ್ನು ಕೇಳಿದನು. ಧೂಳಿನಿಂದ ಆವರಿಸಲ್ಪಟ್ಟ ಆಕಾಶವನ್ನು ನೋಡಿ, ಅಯ್ಯೋ, ಮಹಾರಾಜನು ಸೈನ್ಯ ಸಮೇತನಾಗಿ ಈ ಮಹಾರಣ್ಯಕ್ಕೆ ಬರುತ್ತಿದ್ದಾನೆ. ಬಾಲಕನೇ, ನಾವಿಲ್ಲಿ ಇನ್ನೂ ಇರಬಾರದು. ಆ ನೃಪಾಲನು ನನ್ನನ್ನು ನೋಡಿದರೆ ತಪ್ಪದೇ ಸಂಹರಿಸುವನು ಎಂದು ಹೇಳುತ್ತಾ ಬಾಲಕನಿಗೆ ಪಾಶ ವಿಮೋಚನೆ ಮಾಡಿ ಅವನ ಕೈ ಹಿಡಿದುಕೊಂಡು ಆತುರವಾಗಿ ಓಡಿ ಅಲ್ಲಿದ್ದ ಒಂದು ಪರ್ವತ ಗುಹೆಗೆ ಅವನನ್ನು ತಳ್ಳಿದನು. ಆ ಬಳಿಕ ಧರ್ಮನಂದನನೊಡನೆ, ಓ ಬಾಲಕನೇ, ನಾನು ಮತ್ತೆ ಬರುವವರೆಗೆ ಇಲ್ಲೇ ನಿರೀಕ್ಷಿಸುತ್ತಿರು ಎಂದು ಆಜ್ಞಾಪಿಸಿದನು. ತರುವಾಯ ಸಂಶಯಾತ್ಮನಾದ ಆ ಕಿರಾತನು ಬಿಲದ ದ್ವಾರವನ್ನು ಒಂದು ದೊಡ್ಡ ಬಂಡೆಯಿಂದ ಮುಚ್ಚಿ ಅಲ್ಲಿಂದ ಹೋಗಿ ಒಂದು ಮಹಾವೃಕ್ಷವನ್ನೇರಿ ಕೊಂಬೆಗಳ ಮರೆಯಲ್ಲಿ ಅಡಗಿಕೊಂಡನು. ಅಷ್ಟರಲ್ಲಿ ಭದ್ರನೆಂಬ ಮಗಧ ದೇಶಾಧಿಪತಿಯು ಸೈನ್ಯ ಸಮೇತನಾಗಿ ಬೇಟೆಯಾಡುತ್ತಾ ಬಂದನು. ಆಯಾಸಗೊಂಡಿದ್ದ ಆ ರಾಜನು ವಿಶ್ರಾಂತಿಗಾಗಿ ಆ ಕಿರಾತನು ಹತ್ತಿದ್ದ ವೃಕ್ಷದ ಕೆಳಗೆಯೇ ಬಂದು ಕುಳಿತನು. ದೈವವಶದಿಂದ ಮರದಲ್ಲಿ ಬಚ್ಚಿಟ್ಟುಕೊಂಡಿದ್ದ ಕಿರಾತನು ರಾಜನ ಕಣ್ಣಿಗೆ ಬಿದ್ದನು. ಲೋಕಕಂಟಕನಾದ ಕಾಪಾಲಿಕ ವ್ಯಾಧ ಯಾರೋ ದಾರಿಹೋಕರನ್ನು ಕೊಲ್ಲುವ ಬಯಕೆಯಿಂದ ಈ ಮರದ ಕೊಂಬೆಗಳಲ್ಲಿ ಬಚ್ಚಿಟ್ಟುಕೊಂಡಿದ್ದಾನೆ. ಇವನು ವಧಾರ್ಹನು, ಇವನನ್ನು ಕೂಡಲೇ ಹಿಡಿದು ವಧಿಸಿರಿ ಎಂದು ರಾಜನು ತನ್ನ ಸೈನಿಕರಿಗೆ ಆಜ್ಞಾಪಿಸಿದನು. ಆ ಕಿರಾತಕನು ಕಾಪಾಲಿಕನಾದುದರಿಂದ ಮಂತ್ರತಂತ್ರಗಳಿಂದ ಮಾಯಾ ಯುದ್ಧವನ್ನೂ ಮಾಡಿದನು. ಕಡೆಗೆ ಭದ್ರ ಮಹಾರಾಜನು ತೀಕ್ಷ್ಣವಾದ ಅರ್ಧ ಚಂದ್ರಾಕಾರ ಬಾಣವನ್ನು ಪ್ರಯೋಗಿಸಿ ಅವನ ಶಿರಸ್ಸನ್ನು ಛೇದಿಸಿದನು. ಬಳಿಕ ಆ ರಾಜನು ಸಂತಸದಿಂದ ಅಲ್ಲಿಯೇ ಸ್ವಲ್ಪ ವೇಳೆ ವಿಶ್ರಮಿಸಿ ತನ್ನ ಪುರಕ್ಕೆ ಹಿಂತಿರುಗಿದನು. ಧರ್ಮನಂದನನಿಗೆ ಆದಿಶೇಷನ ಸಂದರ್ಶನ, ಜ್ಞಾನಬೋಧೆ. ಇಲ್ಲಿ ಹೀಗಿರಲು ಶಂಕರನ ಕಂಠಹಾರವಾದ ವಾಸುಕಿ ಎಂಬ ನಾಗರಾಜನು ಪರಮೇಶ್ವರನ ಅನುಮತಿ ಪಡೆದು ಆದಿಶೇಷನನ್ನು ನೋಡುತ್ತಾ ಆಕಾಂಕ್ಷೆಯಿಂದ ಕೈಲಾಸದಿಂದ ಹೊರಟು ಭೂಲೋಕವನ್ನು ಸೇರಿದನು. ಆತನು ಪಾತಾಳದ ಬಿಲದ ದ್ವಾರದ ಬಳಿಗೆ ಒಂದು ದೊಡ್ಡ ಬಂಡೆಯಿಂದ ಆ ದ್ವಾರವು ಮುಚ್ಚಲ್ಪಟ್ಟಿರುವುದನ್ನು ನೋಡಿ ಮಹೋಗ್ರನಾಗಿ ತೀವ್ರವಾಗಿ ಬುಸುಗುಟ್ಟಿದನು.
ತಕ್ಷಣವೇ ಆ ಬಂಡೆಯು ಸಿಡಿದು ಸಾವಿರಾರು ಚೂರುಗಳಾಗಿ ಹೋಯಿತು. ಅನಂತರ ಆ ಗುಹಾಂತರ್ಭಾಗದಲ್ಲಿ ದೈವ ಧ್ಯಾನ ತತ್ಪರನಾಗಿ ಕುಳಿತಿದ್ದ ಧರ್ಮನಂದನನನ್ನು ನೋಡಿ ವಾಸುಕಿಯು ಆಶ್ಚರ್ಯಚಕಿತನಾದನು. ಆತನು ಬಾಲಕನನ್ನು ಧ್ಯಾನ ಸಮಾಧಿಯಿಂದ ಎಚ್ಚರಗೊಳಿಸಿದನು. ಧರ್ಮನಂದನನು ಕಣ್ತೆರೆದು ತನ್ನ ಎದುರಿನಲ್ಲಿದ್ದ ವಾಸುಕಿಯನ್ನು ನೋಡಿ ನಮಸ್ಕರಿಸಿ ಬಲು ವಿಧಗಳಲ್ಲಿ ಆ ನಾಗರಾಜನನ್ನು ಸ್ತುತಿ ಮಾಡಿದನು. ಆಗ ನಾಗರಾಜನು ಆ ಬಾಲಕನ ವಿನಯ ವಿಧೇಯತೆಗಳಿಗೆ ವಿಶೇಷವಾಗಿ ಸಂತಸಿಸಿ ಅವನನ್ನು ಆಶೀರ್ವದಿಸಿ, ಓ ಕುಮಾರನೇ, ಇದು ನಾಗಲೋಕ ಮಾರ್ಗವು, ನೀನಿಲ್ಲಿ ಧ್ಯಾನಮಗ್ನನಾಗಿರಲು ಕಾರಣವೇನು ಎಂದು ಪ್ರಶ್ನಿಸಿದನು. ವಾಸುಕಿಯ ಪ್ರೇಮಮಯ ವಚನಗಳನ್ನು ಆಲಿಸಿದ ಧರ್ಮನಂದನನು ನಡೆದ ವೃತ್ತಾಂತವನ್ನೆಲ್ಲ ನಾಗರಾಜನಿಗೆ ಬಿನ್ನವಿಸಿಕೊಂಡನು. ವಾಸುಕಿಯು ಆ ಬಾಲಕನನ್ನು ಆದಿಶೇಷನ ಸನ್ನಿಧಿಗೆ ತನ್ನೊಡನೆ ಬಾ ಎಂದು ಕರೆಯಲು ಧರ್ಮನಂದನನು, ದೇವ, ನಾನು ಕಿರಾತಕನೊಬ್ಬನಿಗೆ ಕೊಟ್ಟ ವಚನಕ್ಕೆ ಬದ್ಧನಾಗಿದ್ದೇನೆ. ಸತ್ಯವ್ರತವು ನನ್ನ ದೀಕ್ಷೆ. ವಚನಬದ್ಧನಾದ ನಾನು ಇಲ್ಲಿಂದ ಚಲಿಸಲಾರೆ. ನನ್ನನ್ನು ಮನ್ನಿಸು ಎಂದು ಪ್ರಾರ್ಥಿಸಿದನು. ಧರ್ಮನಂದನನ ಸತ್ಯನಿಷ್ಠೆಯನ್ನು ನೋಡಿ ವಾಸುಕಿಯ ಹೃದಯವು ಆನಂದ ಪರವಶವಾಯಿತು. ಆ ಬಾಲಕನನ್ನು ಆಶೀರ್ವದಿಸಿ ವಾಸುಕಿಯು ಆದಿಶೇಷನ ಸಾಮೀಪ್ಯವನ್ನು ಸೇರಿಕೊಂಡನು. ವಾಸುಕಿಯು ಯಥಾವಿಧಿಯಂತೆ ಆದಿಶೇಷನಿಗೆ ನಮಸ್ಕರಿಸಿ ಆ ಪ್ರಭುವಿನ ಆಜ್ಞೆಯನ್ನು ಹೊಂದಿ ಸಮುಚಿತಾಸನದಲ್ಲಿ ಕುಳಿತನು. ಆ ಸಭೆಯಲ್ಲಿ ಎಲ್ಲ ಲೋಕಗಳಲ್ಲಿ ಧರ್ಮವರ್ತಿಗಳಾದ ಮುನಿಗಳ ಹಾಗೂ ರಾಜರ ಪ್ರಸಂಗಗಳ ಬಗ್ಗೆ ಚರ್ಚೆಗಳು ವಿಶೇಷವಾಗಿ ನಡೆದವು. ಆ ಸರ್ಪರಾಜನಾದ ವಾಸುಕಿಯು ಸಭಾ ಮಧ್ಯದಲ್ಲಿ ನಿಂತು, ಓ ಸಭಾಸದರೇ, ಸತ್ಯಸಂಧನು ಧರ್ಮನಿರತನು ಎಲ್ಲಿರುವನೆಂದು ಈಗ ಲೋಕದಲ್ಲಿ ಹುಡುಕುವ ಅಗತ್ಯವಿಲ್ಲ. ಸರ್ವಾಧಿಕನು ಸತ್ಯವ್ರತನು ಧರ್ಮನಿಷ್ಠಾಗರಿಷ್ಠನೂ ಆದ ಓರ್ವ ವೈಶ್ಯಬಾಲನು ಬ್ರಾಹ್ಮಣನ ಸಂರಕ್ಷಣೆಗಾಗಿ ತನ್ನ ದೇಹವನ್ನು ಬಲಿಕೊಡಲು ನಿಶ್ಚಯಿಸಿಕೊಂಡು ವಚನಬದ್ಧನಾಗಿ ಈ ಪಾತಾಳದ ಬಿಲದ್ವಾರದ ಬಳಿಯೇ ಇದ್ದಾನೆ. ಅವನು ತನ್ನಿಂದ ವಚನ ಪಡೆದ ವ್ಯಾಧನನ್ನು ನಿರೀಕ್ಷಿಸುತ್ತಾ ಸತ್ಯವ್ರತವನ್ನು ಪಾಲಿಸುತ್ತಿದ್ದಾನೆ ಎಂದು ಹೇಳಿದನು. ಆದಿಶೇಷನು ಅಷ್ಟರಲ್ಲಿ ನಡೆದ ಘಟನೆಯನ್ನು ದಿವ್ಯ ದೃಷ್ಟಿಯಿಂದ ಕಂಡು ಆ ವಿಷಯವನ್ನು ವಾಸುಕಿಗೆ ತಿಳಿಸಿ ಧರ್ಮನಂದನನನ್ನು ತನ್ನ ಸನ್ನಿಧಿಗೆ ಕರೆತರುವಂತೆ ಆದೇಶಿಸಿದನು. ವಾಸುಕಿಯು ಕೂಡಲೇ ಆ ಬಿಲದ್ವಾರದ ಬಳಿಗೆ ಹಿಂತಿರುಗಿ ಬಂದು ಧ್ಯಾನಮಗ್ನನಾದ ಧರ್ಮನಂದನನೊಡನೆ, ಹೇ ಪುಣ್ಯಶೀಲ, ನಿನ್ನನ್ನು ಸಹಸ್ರಫಣಿ ಶೋಭಿತನಾದ ಆದಿಶೇಷನು ನೋಡಲು ಇಚ್ಛಿಸಿದ್ದಾನೆ. ಹೇ ಕುಮಾರ, ಪ್ರಜಾಶ್ರೇಯೋಭಿಲಾಷಿಯಾದ ಭದ್ರನೆಂಬ ರಾಜನು ಬೇಟೆಗಾಗಿ ಅಡವಿಗೆ ಬಂದು ನಿನ್ನಿಂದ ವಚನ ಪಡೆದಿದ್ದ ಕಿರಾತ ಕಾಪಾಲಿಕನನ್ನು ಸಂಹರಿಸಿದ್ದಾನೆ. ಆದ್ದರಿಂದ ನೀನು ನನ್ನೊಡನೆ ಬರುವುದರಿಂದ ವಚನ ಭಂಗವಾಗಲಿ ಧರ್ಮಹಾನಿಯಾಗಲಿ ಉಂಟಾಗುವುದಿಲ್ಲ ಎಂದು ಆ ಬಾಲಕನನ್ನೊಪ್ಪಿಸಿ ಅವನನ್ನು ತನ್ನ ಹಿಂದೆ ರಸಾತಲ ಲೋಕಕ್ಕೆ ಕರೆದೊಯ್ದನು.
ಆ ಪಾತಾಳದಲ್ಲಿ ಆದಿಶೇಷನ ಸಭೆಯನ್ನು ಪ್ರವೇಶಿಸಿದ ಧರ್ಮನಂದನನು ನಾಗಾಧಿನಾಯಕರಿಂದ ಸಂಸ್ತುತನಾಗುತ್ತಿದ್ದ ಸಹಸ್ರ ಫಣೀಂದ್ರನನ್ನು ನೋಡಿ ಪುಳಕಿತಗೊಂಡು ಸಾವಿರ ಬಗೆಯಲ್ಲಿ ಆ ಆದಿಶೇಷನನ್ನು ಸ್ತುತಿ ಮಾಡಿದನು. ಆ ಬಾಲಕನ ಸತ್ಯನಿಷ್ಠೆಗೆ, ಧರ್ಮನಿಷ್ಠೆಗೆ ಅತೀವ ಸಂತಸಗೊಂಡು ನಿನಗಿಷ್ಟವಾದ ವರವನ್ನು ಬೇಡಿಕೋ ಎಂದು ಅನುಗ್ರಹಿಸಿದನು. ಆದಿಶೇಷನ ಅನುಗ್ರಹ ಪಾತ್ರನಾದ ಧರ್ಮನಂದನನು ಅಮಿತಾನಂದ ಭರಿತನಾಗಿ, ಓ ಜಗದೀಶ್ವರ, ನನಗೆ ಯುಗ ಕಾಲಾದಿಗಳ ಜ್ಞಾನವನ್ನು, ಸೃಷ್ಟಿಕ್ರಮವನ್ನು, ಸೃಷ್ಟಿಗೆ ಮೂಲವಾದ ಪರತತ್ವದ ಜ್ಞಾನವನ್ನು, ಅಲ್ಲದೆ ನಮ್ಮ ವಂಶೋತ್ಪತ್ತಿಯ ಚರಿತ್ರೆಯನ್ನು ತಿಳಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ಎಂದು ಪ್ರಾರ್ಥಿಸಿದನು. ಆ ಬಾಲಕನ ಜ್ಞಾನದಾಹವನ್ನು ನೋಡಿ ಆದಿಶೇಷನು ಅವನ ಮೇಲೆ ಕರುಣೆ ತೋರಿ, ಓ ಸುಕುಮಾರ, ಸಮಾಹಿತ ಚಿತ್ತನಾಗಿ ಆಲಿಸು ಎಂದು ವಿವರವಾಗಿ ಹೇಳತೊಡಗಿದನು.